ಅರಕೇರಿಗೆ ಹೋಗಿ ಅತ್ತಿ ಪದ್ಮಾವಯಿ ಶಿವ ಮಾಡಿ ಬರ್ತಿದಳು.
ಹೌದು ಹೌದು ಹೌದು.
ತನ್ನ ಅತ್ತಿ ಶಿವ ಅರಕೇರಿಗೆ ಅವಳು ಹೋಗ್ತಿಳು, ಗುಡ್ಡದ ಮ್ಯಾಗ ಕೊಂತುಬಾಯಿ ಹೋಗುತ್ತಿದ್ದಳು.
ಹಾ ಹೌದು ಹೌದು.
ಅವಾಗ ಪದ್ಮಾವಾಯಿನು ತ್ರಿಕಾಲಜ್ಞಾನಿ, ಅವಳಿಗೂ ಗೊತ್ತಿತ್ತು ಇವತ್ತ ಮಾವ ಅಮುಶುದ್ಧ ತನ್ನ ಪತಿದೇವ ಕೊಂತುಬಾಯಿಗೆ ಫಲ ಕೊಡವದಾನ.
ಹೌದು ಹೌದು.
ಕನಬಾಯಿ ಇಂದೊಂದು ದಿನ ಗುಡ್ಡಕ್ಕೆ ಹೋಗು.
ಹೌದು ಹೌದು.
ಅವಾಗ ಕನಬಾಯಿ ಅವಸರ್ಲಿ ಗುಡ್ಡಕ್ಕೆ ಹೋಗಿ ಕೊಂತ್ಯವಾಗ ಕೊಡುವಂತ ಫಲ ಅಂಶುದ್ಧ ಮುತ್ಯ ಕನಬಾಯಿಗೆ ಕೊಟ್ಟ.
ಹೌದು ಹೌದು.
ನೋಡ್ರಿ, ಭಕ್ತಿದಲ್ಲಿ ಅಂಶುದ್ಧ ಮುತ್ಯನಲ್ಲಿ ತಾರತಮ್ಯ ಯಾವುದು ಇಲ್ಲ, ಭೇದ ಯಾವುದು ಇಲ್ಲ.
ಹೌದು. ಹೌದು.
ಕನಬಾಯಿಗೆ ಯಾಕೆ ಕುಡಿಬೇಕಾಗಿತ್ತು ಅನ್ನೋದು ಇದ್ರ ಹಿಂದೆ ಒಂದು ಕಾರಣ ಅದ.
ಹೌದು ಹೌದು.
ಅದು ನೀ ಕೇಳು, ಮುಂದಿನ ಸಂಧಿಗೆ ಹೇಳುತ್ತೆ.
ಹೌದು.
ವಿಷಯ ಬಹಳ ಮಾತಾಡಬಾರದು. ಅದಕ್ಕೆ ಇಲ್ಲಿ ಒಂದು ಮಾತದ, ಮಾವ ಕೇಳ್ತಾಳ ಕೊಂತುಬಾಯಿ ತಡ ಮಾಡಿ ಹೋಗಿ, ನಾ ದುಡ್ದಿದ ಕಲ್ಲಲ್ಲಿಲ್ಲ, ಮುಳ್ಳಲ್ಲಿಲ್ಲ, ಮಳೆಯಲ್ಲಿಲ್ಲ, ಗಾಳಿಯಲ್ಲಿಲ್ಲ, ಚಳಿಯಲ್ಲಿಲ್ಲ, ಮಧ್ಯರಾತ್ರಿ ಒಳಗೆ ಬಂದು ಪಂಚಾರ್ತಿ ಹಚ್ಕೊಂಡು ಹನ್ನೆರಡು ವರ್ಷ ನೀನು ಭಕ್ತಿ ಮಾಡಿದ, ಒಂದೇ ದಿನ ಭಕ್ತಿಗಾಗಿ ಆ ಫಲ ಕಡಿ, ನನಗೆ ಆ ಫಲನೇ ಬೇಕು ಮಾವ.
ಹಾ ಹಾ. ಹೌದು. ಹೌದು.
ಅವಾಗ ಒಮ್ಮೆ ಕೊಟ್ಟದ ಫಲ ಹೊಳ್ಳಿ ಸಿಗಂಗಿಲ್ಲ ಕೊಂತುಬಾಯಿ, ಮತ್ತಾನಾರಿ ಬೇಡ ಕೊಡುತ್ತ, ನನಗೇನೋ ಬೇಡ.
ಹೌದು.
ಕೊಂತುಬಾಯಿ ಇಡೀ ಸಿದ್ಧಟಿಗೆ ಒಳಗೆ ಕೈಲಾಸದಿಂದ ನಾ ಯಾನ ಪಲ್ಲಕ್ಕಿ ಪದವಿ ತಂದಿದ್ದು ನೋಡು, ಆ ಪಲ್ಲಕ್ಕಿ ಪದವಿ ನಿನಗೆ ಕೊಡುತ್ತ.
ಹೌದು. ಹೌದು. ಹೌದು ಹೌದು.
ನೆಲ್ಲಕ್ಕಿ ಬಾನಾಗಲಿ, ಸೂರ್ಯಚಂದ್ರ ಇರುವವರೆಗೆ, ನೆಲವಂದ ಗಂಗೆ ಹರಿಯವರೆಗೆ ಸತ್ಯ ಧರ್ಮದ ಸತ್ಯ.
ನೀವು ಸತ್ಯ ನಡೆದ ಕಲೀರಿ, ಗುರು ನಾಮದಲ್ಲಿ ದುಡಿರಿ. ಸತ್ಯ ನಡೆದ ಕಲೀರಿ, ಗುರು ನಾಮದಲ್ಲಿ ದುಡಿರಿ.
ಅಮರು ತ್ಯಾಲಿಗೆ ಸುತ್ತಿ ತಮರ ಗುದ್ದಿ ಒತ್ತಿ ತಾಯಿ ತಂದೆ ಒಪ್ಪಸ ಕೊಂದಿರಿ. ನೀವು ಸತ್ಯ ನಡೆದು ಕಲೀರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದ ಕಲೀರಿ, ಗುರುನಾಮದಲ್ಲಿ ದುಡಿರಿ.
ಯಾವರು ತಲೆಯ ಸುತ್ತ ತಮರ ಕುತ್ತಿಗೊತ್ತಿ.
ತಾಯಿ ತಂದೆ ಉಪವಾಸ ಕೊಂದಿರಿ, ಸತ್ಯ ನಡೆದ ಕಲಿರಿ, ಗುರು ನಾಮದಲ್ಲಿ ದುಡಿರಿ. ಸತ್ಯ ನಡೆದ ಕಲಿರಿ, ಗುರು ನಾಮದಲ್ಲಿ ದುಡಿರಿ.
ತಾಯಿ ತಂದೆ ಉಪದ ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ.
ಭಕ್ತಿಗಾಗಿ ಭಗವಂತನು ಕೈವಾರಿ, ಆಗಲ ಇರುಳು ತೋರಿಸ್ತಾನೆ ನಿಮಗ ಮಾರಿ. ಭಕ್ತಿಗಾಗಿ ಭಗವಂತ ಏನು ಕೈವಾರಿ, ಆಗಲ ಇರುಳು ತೋರಿಸ್ತಾನ ನಿಮಗ ಮಾರಿ. ಭಾವಸೂತ ಇಟ್ಟು ಭಕ್ತಿಲಿ ನಡೆದಾರ, ಸಾಕಾಡ್ ಕೊಡ್ತಾನ ಈಶ್ವರಿ. ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ. ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ.
ತಾಯಿ ತಂದೆ ಉಪದ ಗೋದೆ ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ.
ಪ್ರಪಂಚದೋಳು ಕುಂತಿರಪ್ಪ ಸೇರಿ, ಮಾಯಾದೋಳು ಬಿದ್ದಿರಿ ಕಾಲ ಜಾರಿ.
ಪ್ರಪಂಚದೋಳು ಕುಂತಿರ ಪಶೇರಿ, ಮಾಯಾದೋಳು ಬಿದ್ದಿರಿ ಕಾಲ ಜಾರಿ. ಮಹಾತ್ಮರ ಮನೆಗೆ ಬಂದಲ ಪದ ಪೂಜೆ ಮಾಡಂದ್ರ ಬರ್ತಾವನೆ ಮಗ ಚಳಿ ಊರಿ ಊರಿ. ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ. ಏ ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ.
ಗುರುನಾಮದಲ್ಲಿ ದುಡಿರಿ, ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ.
ಏ ಪಾಂಡವರ ಮನೆಯಾಗಿ ಶ್ರೀ ಹರಿ, ಭಕ್ತಿಗಾಗಿ ಬಳದ ನಾಪ ಮುಸರಿ. ಪಾಂಡವರ ಮನೆಯಾಗಿ ಶ್ರೀ ಹರಿ, ಭಕ್ತಿಗಾಗಿ ಬಳದ ನಾಪ ಮುಸರಿ. ನಾಸ್ಕಿನಾಗ ಎದ್ದು ನಾಲ್ಕು ಕುದರಿದು ಮಾಡತೇದ ಷಡವಿರಿ ಷಡ್ವಿರಿ ಷಡವಿರಿ. ಯಾ ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ.
ಗುರುನಾಮದಲ್ಲಿ ದುಡಿರಿ.
ಪಸರಿದ್ಲು ಚೋಕು ಹರಿಜನ ಗೌರಿ,
ಹನ್ನೆರಡನೇ ಶತಮಾನದಾಗ ಅಣ್ಣ ಬಸವಣ್ಣವ್ರು ಹೇಳ್ತಾರ,
ಏನಂತ ಹೇಳ್ತಾರಿಪ್ಪ?
ಭಕ್ತಿ ಎಂಬುವ ಭೂಮಿಯ ಮೇಲೆ ಗುರು ಎಂಬುವ ಬೀಜವನ್ನ ಬಿತ್ತಿ, ಲಿಂಗ ಎಂಬುದು ಎಲೆ ಐತಯ್ಯ, ಆಚಾರ ಎಂಬುದು ಹೂವು ಐತಯ್ಯ, ವಿಚಾರ ಎಂಬುದು ಕಾಯ ಐತಯ್ಯ, ನಿಷ್ಪತ್ತಿ ಎಂಬುದು ಹಣ್ಣು ಐತಯ್ಯ.
ಹಾ ಹಾ ಹೌದು ಹೌದು ಹೌದು
ಆ ಹಣ್ಣವನ್ನು ಕಳಚಿ ಬೀಳುವಾಗ ಎನಗ ಬೇಕೆಂದು ಎತ್ತಿಕೊಂಡ ಕೂಡಲ ಸಂಗಮ ದೇವ.
ಹೌದು ಹೌದು. ಇದನ್ನೇ ಯಾಕೆ ಹೇಳ್ಯಾರಿಪ್ಪ ಅದು ಮಾತಾ?
ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ವಿಶ್ವಗುರು
ಹಾ ಹಾ
ಅಣ್ಣ ಬಸವಣ್ಣವ್ರು ಹೇಳ್ತಾರ, ಭಕ್ತಿ ಅನ್ನೋದು ಬಹಳ ದೊಡ್ಡದ ತಿಳಿ ಒತ್ತಿ ಕೊಟ್ಟು ಒತ್ತಿ ಕೊಟ್ಟು ಹೇಳಿದ್ರು.
ಹೌದು ಹೌದು.
ಹೇಳ್ತ ಕೇಳ್ರಿ ಬಂಧುಗಳೇ, ದ್ವಾಪರ ಯುಗದಾಗ ಹಗಲಿರುಳು ಕೃಷ್ಣನ ಭಕ್ತಿ ಮಾಡ್ತಿದ್ಳು ದ್ರೌಪದಿ.
ಹಾ ಹೌದು ಹೌದು.
ಯಾರು?
ದ್ರೌಪದಿ.
ಯಾವಾಗ ಇದ್ದಂತ ಸಮಯ ಆ ರಾಜಭವನದೊಳಗ ದುರ್ಯೋಧನ ದುಶ್ಯಾಸನ ಶಿರಿ ಎಳೆಯುವ ಸಮಯದಾಗ ಕೃಷ್ಣ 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 ಅಂತೇಳಿ ಯಾವಾಗ ಎರಡು ಕೈ ಬಿಟ್ಟು ಕೂಗುತ್ತಾಳ, ಅವಾಗ ನನ್ನ ಕೃಷ್ಣ ಪರಮಾತ್ಮ ದ್ರೌಪದಿ ಕೂಗಿಗೆ ವಾ ಕೊಟ್ಟು ಬಂದು ಶತಕೋಟಿ ಶೀರಿ ಕೊಟ್ಟಕ್ಕಿನ ಮಾನ ರಕ್ಷಣೆ ಮಾಡ್ಯಾನ.
ಹೌದು
ಇದು ಭಕ್ತಿ.
ಹೌದು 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 ಹೌದು.
ಏನು ಅಷ್ಟೇ ಅಲ್ಲ, ಇದೇ ಪಂಡರಿಪುರ ಮೊದಲಿಂದು ದಿಂಡೂರಿವನ, ಈಗಿಂದು ಪಂಡರಪುರ.
ಭಕ್ತಿ. ಹೌದು ಹೌದು.
ಪಾಂಡುರಂಗಂದು ಹಗಲಿರುಳು ಭಕ್ತಿ ಮಾಡ್ತಿದ್ದ ಸಂತ ಚೋಕಾಮೇಳ.
ಹಾ ಹಾ
ನೀವೆಲ್ಲ ಮಂಗಳವೇಡದ ಎಲ್ಲ ಈ ಪುಣ್ಯ ಭೂಮಿ ಅವರೇ ಇದ್ರಿ, ನಿಮಗೆಲ್ಲ ಗೊತ್ತದ.
ಹೌದು
ಕೇಳ ಸಮಾಜದ ವದಾನ ಅಂತೇಳಿ ಚೋಕಾನ ಮಡದಿ ಗೌರಾನ ಬಾಣತನಕ ನೆರವರ ಮನೆ ಮನೆ ಯಾರು ನೆರಮನೆ ಹೊರಮನೆ ಬಾಲ್ಯರು ಯಾರು ಹೋಗಲಿಲ್ಲ.
ಹೌದು ಹೌದು ಹೌದು
ಅವಾಗ ನನ್ನ ಅಕ್ಕಗಾರಿ ಕರ್ಕೊಂಡು ಬರ್ರಿ ಅಂತೇಳಿ ಹಚ್ಚೂಟದ ಬಳಕ ಚೋಕ ಹೋಗುವಾಗ ಪಂಡರಪುರಕ್ಕೆ ಏನೋ ಪಾಂಡುರಂಗನ ದಿಂಡಿ ಹೊಂಟಿತ್ತು.
ಹೌದು.
ಹೆಂಡತಿ ಹೇಳ ಅನ್ನೋದು ಖಬರಿಲ್ಲ.
ಹಾ
ಭಕ್ತಿ ಒಳಗ ಮೈ ಮರೆತ ದಂಗಾದ ಪಾಂಡುರಂಗನ ದಿಂಡಿ ಒಳಗೆ ಕುಣದ್ಯಾಡಿ ಕುಣದ್ಯಾಡಿ ಭಕ್ತಿ ಮಾಡ್ಲಗತ್ತ ಇಟ್ಟಲ ಇಟ್ಟಲ ಇಟ್ಟಲ.
ಹೌದು ಹೌದು
ಚೋಕಾನ ಹೆಂಡತಿದ ಬಾಳ್ತನಾಗುವ ಸಮಯದ ತ್ರಾಸ ಕಳಿ ಎತ್ತದ, ತ್ರಾಸ ನಳ್ಳಿಗತ್ತದ.
ಹೌದು
ಒದ್ದಾಡಗತ್ತಾಳ ಯಾರು? ಚೋಕಾನ ಮಡದಿ.
ಚೌಕ ಹರಿಜನಗ
ಹೌದು.
ಯಾವಾಗ ನನ್ನ ಅಕ್ಕ ಬಂದಳು, ನನ್ನ ಬಾಣತನ ಯಾವಾಗ ಆಗ್ಯತ್ತಂತೇಳಿ ಒದ್ದಾಡಗತ್ತಾಳ ಒದ್ದಾಡಗತ್ತಾಳ ಕೂಗತ್ತಾಳ.
ಹಾ ಹಾ
ಚೋಕ ಅಂತೂ ದಿಂಡಿ ಒಳಗ ಏನಾಗ್ಯಾನ? ದಂಗಾಗ್ಯಾನ ಭಕ್ತಿದಲ್ಲಿ.
ಹೌದು ಹೌದು. ಕುಣದೆ ಆಡ್ಲಕತ್ತಾನ.
ಸಾಕ್ಷಾತ್ ಪಾಂಡುರಂಗಗ ಅರವಾಯ್ತು. ಪಾಂಡುರಂಗ ಪಂಡರಪುರದ ಜಾಗ ಬಿಟ್ಟ, ಚೋಕನ ಮಡದಿ ಇದ್ದಂತ ಗೌರನ ಅಕ್ಕನ ರೂಪ ತೊಟ್ಟ, ಸಾಕ್ಷಾತ್ ಶ್ರೀಹರಿ ಪಾಂಡುರಂಗ ಶಿರಿ ಉಟ್ಟ.
ಹೌದು ಹೌದು ಹೌದು
ಶಿರಿ ಉಟ್ಟು ಚೌಕನ ಮಡದಿ ಬಾಣತನ ಮಾಡ್ಕೊಂಡನ ಅಂದ್ರ ಭಕ್ತಿದಾಗ ಎಂತ ತಾಕತ್ತಿದ್ದಿರ್ಬೇಕು.
ಹೌದು ಹೌದು ಹೌದು.
ಇದು ಎದ್ರಾಗ ತಾಕತ್ತ?
ಭಕ್ತಿ ಒಳಗ.
ಇಲ್ಲಿ ಜ್ಞಾನ ಇಲ್ಲ.
ಹಾ ಹಾ.
ಒಂದು ವೇಳೆ ಜ್ಞಾನ ಇತ್ತಂದ್ರ ಅಕ್ಕಗ ಕರ್ಕೊಂಡು ಬರ್ಬೇಕನ್ನೋದು ಪರಿಜ್ಞಾನ ಚೌಕಾಗ ಬರುತ್ತಿತ್ತು.
ಹೌದು ಹೌದು. ಭಕ್ತಿ ಮೂಡ್ಯದವನು ಬಲ್ಲಿ.
ಹೌದಲ್ಲ?
ಹೌದು.
ಯಾವಾಗ ದೊಡ್ಡದು ಯಾವ ರೀತಿಯಿಂದ ಕೇಳ್ರಿ ಬಂಧುಗಳೇ,
ಭಕ್ತಿ ಭಕ್ತಿ. ಹಾ ಹಾ.
ಬಸರ ಇದ್ದ ಚೋಕು ಹರ್ಜನ ಗೌರಿ, ಅವ್ರಿಗೆ ಮಂದಿ ಸರಿಯ ಇಲ್ಲೋ ನೆರಿ ಹೊರಿ. ಮಾಡುವ ರಂಗ ಬರ್ತಾನ ಮಾಡುವುದಕ್ಕ ಓಟ ಬಂದ ಹಳಿ ಶಿರಿ ಶಿರಿ, ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ, ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ.
ಗುರುನಾಮದಲ್ಲಿ ದುಡಿರಿ, ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ.
ಮಲ್ಕರ್ಸಿದ್ದಾಗಂದ್ರು ಕೊಂತಿ ಕುಮಾರಿ.
ಎಂಥ ಸಿದ್ಧಟಿಗೆ ಐತ ಅಂಶದ ಮುತ್ಯಂದು.
ಎಂತದ್ರಿಪ್ಪ?
ತಾಯಿನೇಳ ಬಬಲಾದಿ ಕೊಂತ್ಯವಾಯಿ, ಬಬಲಾದಿ ಸಿದ್ಧಗೊಂಡ ಗೌಡನ ಮಗಳು ಕೊಂತ್ಯವಾಯಿಗೆ ಬಿಳಿಯಾಣ ಸಿದ್ಧಗ ಕೊಟ್ಟು ಲಗ್ನ ಮಾಡಿದರು.
ಹಾ ಹಾ. ಹೌದು ಹೌದು.
ಅರ್ಜುನಿಗೆ ದೈಗೊಂಡ ಗೌಡನ ಮಗಳು ಮಲ್ಲುಬಾಯಿ ಅವದು ಸಿದ್ಧನ ಮಡದಿ.
ಹೌದು.
ಬಬಲಾದಿ ಸಿದ್ಧಗೊಂಡ ಗೌಡನ ಮಗ ಮಗಳು ಕೊಂತುಬಾಯಿ ಬಿಳಿಯಾಣ ಸಿದ್ಧನ ಮಡದಿ.
ಹೌದು.
ತಿಕ್ಕೊಂಡಿ ರಾಮಗೌಡ ಗೌಡನ ಮಗಳು ಸ್ವಾಂಬಾಯಿ ಸ್ವಾಮಣ ಮುತ್ತಿನ ಮಡದಿ.
ಹೌದು.
ಇದೇ ಅವ ಸಂಕದ ರಾಯಣಗೌಡನ ಮಗಳು ಕನಬಾಯಿ ಕನ್ನ ಮುತ್ತಿನ ಮಡದಿ.
ಹೌದು.
ನಾನೂರ ನೆಗೆಣ ಮಕ್ಕಳು ಧರ್ಮರ ಮನೆ ಒಳಗೆ ಆನಂದದಿಂದ ಕೆಲಸ ಮಾಡುತ್ತಿದ್ರು.
ಹಾ ಹಾ.
ಒಳ್ಳೆ ಸಡಗರದಿಂದ ಸಂಭ್ರಮ ನಡೀತಿತ್ತು.
ಹೌದು.
ಒಂದಾನ ಒಂದು ಕಾಲದಲ್ಲಿ ನಾನೂರ ನೆಗೆಣಿ ಮಕ್ಕಳು ಧರ್ಮರ ಮನೆ ಒಳಗಿಂದ ಒಂದು ರನ್ನದ ಕೂಡ ಬಣ್ಣದ ಕೂಡ ರನ್ನದ ಶಿಂಬಿ ತಗೊಂಡು ಬೋರಿ ಹಳ್ಳಿಗೆ ಬಂದರು.
ಹೌದು ಹೌದು.
ಬೋರಿ ಹಳ್ಳಿಗೆ ಬಂದು ಎಲ್ಲರೂ ನೀರು ವರ್ತಿ ಮಾಡಿ ನೀರು ತುಂಬ್ಕೋತಿದ್ರು. ತಾಯಿನೇಳ ಕೊಂತುಬಾಯಿ ನಮಸ್ಕಾರ ಮಾಡ್ತಾಳ ಸೂರ್ಯನಾರಾಯಣಗ.
ಹೌದು ಹೌದು.
ಮನಸ್ಸುದಾಗ ಸಂಕಲ್ಪ ಮಾಡ್ತಾಳ, ಏನಂತೇಳಿ, ಮಾವನಂತ ಚಲುವಕ್ಕೆ ಭಾವನಂತ ಉಗ್ರ ಹೆಂಡ ಶುದ್ಧರಲ್ಲಿ ಪುಂಡ ಮಗ ನನ್ನ ಹೊಟ್ಟಿಲಿ ಅವತಾರ ತಾಳಿ ಬರಬೇಕು.
ಹಾ ಹಾ ಏನರಿ? ಹೌದು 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 ಹೌದು.
ಸಂಕಲ್ಪ ಮಾಡಿ ಕೊಳ ತುಂಬತಾಳ. ಧರ್ಮದ ಕಟ್ಟಿ ಮ್ಯಾಗ ನಾಲ್ವರ ಧರ್ಮರು ಪಗಡಿ ಆಟ ಹುಡ್ಯಾರ.
ಹೌದು.
ಅದರಲ್ಲಿ ಹೌದು ಶುದ್ಧ ಅರುವೈತಿದು ಮಾತ.
ಹೌದು.
ನಾಲ್ವರ ನೆಗಡಿ ಮಕ್ಕಳು ಬೋರಿ ಹಳ್ಳಿಗೆ ಹೋಗಿ ನೀರು ವರ್ತಿ ಮಾಡಿ ನೀರು ಕೊಡ ತುಂಬಿಕೊಂಡು ಏನೋ ಧರ್ಮರ ಮನೆಗೆ ಹೋಗುತ್ತಿದ್ರು. ಧರ್ಮದ ಕಟ್ಟಿ ಮ್ಯಾಗ ಎದ್ದು ನಿತ್ತೌದು ಶುದ್ಧ ಮುತ್ಯ ನುಡಿತನ.
ಹಾ ಹಾ ಏನತ್ತ?
ಏ ಸ್ವಾಂಬಾಯಿ, ಕಲ್ ಮಲ್ಲುಬಾಯಿ, ಕೊಂತುಬಾಯಿ, ಕನಬಾಯಿ ನಿಂದ್ರಿ.
ಹಾ ಹಾ
ಬೋರಿ ಹಳ್ಳಕ್ಕೆ ಹೋಗಿ ಯಾರೇ ಏನಾರೇ ಸಂಕಲ್ಪ ಮನಸ್ಸದೊಳಗ ವಿಚಾರ ಸಂಕಲ್ಪ ಮಾಡಿರೇನು?
ಹಾ ಹಾ
ನಾ ಇಲ್ಲ ನೀ ಇಲ್ಲ ಅನ್ನೋ ಸಮಯದೊಳಗ ತಾಯಿನೇಳ ಕೊಂತುಬಾಯಿ ಸಿದ್ಗೊಂಡಗೌಡನ ಮಗಳು ಭಾವಾಗ ನಮಸ್ಕಾರ ಮಾಡ್ತಾಳ.
ಹೌದು.
ಭಾವ, ಹಿರಿ ಭಾವಿದ್ದ ಧರ್ಮರೊಳಗ ಹೌದು ಶುದ್ಧ.
ಹಾ ಹಾ ಹೌದು.
ನಾ ಸಂಕಲ್ಪ ಮಾಡೋದು ಖರೆ ಅದ.
ಹಾ ಹಾ
ಏನು ಸಂಕಲ್ಪ ಮಾಡಿದೆ ಕೊಂತ್ಯವ? ಮಾವನಂತ ಚಲುವಕ್ಕೆ ಭಾವನಂತ ಉಗ್ರ ಹೆಂಡ ಸಿದ್ಧರೊಳಗ ಪುಂಡ ಮಗ ಸಾಕ್ಷಾತ್ ನನ್ನ ಮಾವನೇ ಪ್ರತಿ ಅವತಾರ ತೊಟ್ಟು ನನ್ನ ಹೊಟ್ಟಿಲಿ ಹುಟ್ಟಬೇಕನ್ನೋ ಸಂಕಲ್ಪ ಮಾಡಿದ್ದ.
ಹೌದು ಹೌದು.
ಏ ಕೊಂತುಬಾಯಿ, ಹಳಕೊಳದಾಗ ಹೋಗಿ ಫಲ ಬೇಡದ್ರೆ ಕುಡ್ಲಿಕ್ಕೆ ಹುಲು ಬೀಜ ಅನ್ನೋದು.
ಹೌದು.
ಮಾಯಾದ ಗುಡ್ಡದ ಮ್ಯಾಗ ಕೈಲಾಸದ ಗುರು ಸೇವವನ್ನ ಮಾಡಿ ಗುರುನಾಥಗ ಧರಿಗಳದು ತಗೊಂಡು ಬಂದಾನ.
ಹೌದು.
ತ್ರಿಕಾಲದಲ್ಲಿ ಜಾಗೃತದನ ಗುಡ್ಡದ ಮ್ಯಾಗ ಕೂತಾನೆ ನಿನ್ನ ಮಾವ, ಹೋಗಿ ಭಕ್ತಿ ಮಾಡು.
ಹೌದು.
ಅಲ್ಲಿ ಜ್ಞಾನ ಮಾಡ ಅಂದಿಲ್ಲ,
ಹಾ ಹಾ ಭಕ್ತಿ ಮಾಡೋದು ನಾನು.
ಹೋಗಿ ಭಕ್ತಿ ಮಾಡು.
ಹೌದು.
ಧರ್ಮರ ಮನೆ ಒಳಗ ತಾಯಿನೇಳ ಕೊಂತುಬಾಯಿ ಮಧ್ಯರಾತ್ರಿಯಾಗಿ ಯಾರಿಗೆ ಗೊತ್ತಾಗ್ಲಾರ್ದಂಗ ಪಂಚಾರ್ತಿ ಹಚ್ಕೊಂಡು ಪಿತಾಂಬರಿ ಉಟ್ಟು ಗುಡ್ಡಕ್ಕೆ ಹೋಗಿ ಮಾವಗ ಭಕ್ತಿ ಮಾಡಿ ಬರ್ತಿದ್ಳು.
ಹೌದು.
ಹನ್ನೆರಡು ವರ್ಷಕ್ಕೆ ಒಂದು ದಿವಸಕ್ಕೆ ಮಿತ್ತು.
ಹೌದು.
ಯಾರು? ಅಂಶುದ್ಧ ಮುತ್ಯ.
ಹೌದು.
ದೇವಿ ತಂಗಿ, ನೀ ಯಾರು? ನಾ ನಾಲ್ವರ ಧರ್ಮರಲ್ಲಿ ಬಿಳಿಯಾಣ ಶುದ್ಧನ ಮಡದಿ ಕೊಂತುಬಾಯಿ.
ಹೌದು.
ಅಂಶದ ಮುತ್ಯ ಗೊತ್ತಿತ್ತಿದೆಲ್ಲ ನನ್ನ ಸಶಿನಿ ಅದಳನ್ನೋದು.
ಹಾ ಹಾ
ಕೇಳುತ್ತನ, ಯಾಕೆ ತಾಯಿ ಎಷ್ಟು ಎಡಬಿಡದೆ ಬಂದು ನನ್ನ ಭಕ್ತಿ ಮಾಡಬೇಕಂದ್ರೆ ಇದರ ಮೂಲ ಕಾರಣ ಏನದ ಹೇಳು.
ಹಾ ಹಾ
ನಿನ್ನ ಭಕ್ತಿಗೆ ನಾ ಮೆಚ್ಚಿದ, ಭಕ್ತಿನಿಂದ ಹಣ್ಣಾಗ್ಯದ, ನಿನ್ನ ಭಕ್ತಿ ಕಂಡು ನಾ ಧನ್ಯ ಧನ್ಯ ಧನ್ಯನಾದೆ ಕೊಂತೆವಾ.
ಹೌದು.
ಏನು ಬೇಕು ಬೇಡದ ಕೊಡ್ತಾ ಹೇಳು.
ಹೌದು.
ಮಾವ, ಇದೇ ದಿಂದ ಹಾದಿ ಕೈಲಿಗತ್ತಿದಂದಳು. ಹನ್ನೆರಡು ವರ್ಷ ನಿನ್ನ ಸೇವಾ ಭಕ್ತಿ ಯಾಕೆ ಮಾಡಿದ? ಯಾವಾಗ ನೀ ನನ್ನ ಜೊತೆ ಮಾತಾಡಿ ನಾ ಆ ಫಲ ಯಾವಾಗ ತಗೊಂಡ ಅನ್ನೋದೇ ನಾ ದಾರಿ ಕೈಲಿಗತ್ತಿದ, ಇದೇ ದಿಂದ ಹಾದಿ ಕೈಲಿಗತ್ತಿದ.
ಹೌದು ಹೌದು.
ಏನು ಬೇಕು ಕುಂತುಬಾಯಿ? ಮಾವನಂತ ಚಲುವಕ್ಕಿ ನನ್ನ ಭಾವನಂತ ಉಗ್ರ ಹೆಂಡ ಸಿದ್ಧರಲ್ಲಿ ಪುಂಡ ಮಗ ಸಾಕ್ಷಾತ್ ಮಾವ ನೀನೇ ನ ಪ್ರತಿ ಅವತಾರ ತೊಟ್ಟು ನನ್ನ ಹೊಟ್ಟಿಲಿ ಹುಟ್ಟಿ ಬರಬೇಕು.
ಹಾ ಹೌದು ಹೌದು.
ಆ ವರ ವರ ಕೊಡು ನನಗೆ. ಕೊಂತುಬಾಯಿ ಒಂದು ಪಟ್ಟ ಮುಗಿಬೇಕು, ಹನ್ನೆರಡು ವರ್ಷ ಮುಗಿಬೇಕಂದ್ರೆ ಒಂದು ದಿವ್ಸ ಕಮ್ಮದ, ನಾಳೆಗೆ ಬಾ ಆ ಫಲ ನಿನಗ ಕೊಡುತ್ತ.
ಹೌದು. ಹೌದು ಹೌದು.
ಯಾಕಾಗಲಿ ಅಂತೇಳಿ ಧರ್ಮರ ಮನೆಗೆ ಬಂದ ಬಳಿಕ ದೇವಿನಾದಂಥ ಕೊಂತುಬಾಯಿ ಆನಂದದಿಂದ ಕಾರ್ಯ ಮಾಡಿ ಮನೆಗೆ ಬಿಟ್ಟಳು ಸರದು. ಇದು ಎಲ್ಲ ಆಟ ಅವಂದೇ, ಗುಡ್ಡದ ಮ್ಯಾಗ ಇದ್ದವಂದೇ.
ಹೌದು.
ಇದೆಲ್ಲ ಯಾ ಜಂಪ್ ಹತ್ತಿ ಬಿಡ್ತು ಕೊಂತುಬಾಯಿಗೆ.
ಹೌದು.
ಇದೆಲ್ಲ ಅವಂದೇ ಆಟಿತ್ತು.
ಹಾ ಹಾ.
ಕೊಂತೆವು ಹೇಳಕ್ಕೆ ತಡ ಮಾಡಿದಳು. ಈ ನನ್ನ ತಾಯಿನಾದಂಥ ಕನಬಾಯಿ ಅರಕೇರಿಗೆ ಹೋಗಿ ಅತ್ತಿ ಪದ್ಮಾವಾಯಿ ಶಿವ ಮಾಡಿ ಬರ್ತಿದಳು.
ಹೌದು ಹೌದು ಹೌದು.
ತನ್ನ ಅತ್ತಿ ಶಿವ ಅರಕೇರಿಗೆ ಅವಳು ಹೋಗ್ತಿಳು, ಗುಡ್ಡದ ಮ್ಯಾಗ ಕೊಂತುಬಾಯಿ ಹೋಗುತ್ತಿದ್ದಳು.
ಹಾ ಹಾ. ಹೌದು ಹೌದು.
ಅವಾಗ ಪದ್ಮಾವಾಯಿನು ತ್ರಿಕಾಲಜ್ಞಾನಿ, ಅವಳಿಗೂ ಗೊತ್ತಿತ್ತು ಇವತ್ತ ಮಾವ ಅಮುಶುದ್ಧ ತನ್ನ ಪತಿದೇವ ಕೊಂತುಬಾಯಿಗೆ ಫಲ ಕೊಡವದಾನ.
ಹೌದು. ಹೌದು.
ಕನಬಾಯಿ ಇಂದೊಂದು ದಿನ ಗುಡ್ಡಕ್ಕೆ ಹೋಗು.
ಹೌದು ಹೌದು.
ಅವಾಗ ಕನಬಾಯಿ ಅವಸರ್ಲಿ ಗುಡ್ಡಕ್ಕೆ ಹೋಗಿ ಕೊಂತ್ಯವಾಗ ಕೊಡುವಂತ ಫಲ ಅಂಶುದ್ಧ ಮುತ್ಯ ಕನಬಾಯಿಗೆ ಕೊಟ್ಟ.
ಹೌದು ಹೌದು.
ನೋಡ್ರಿ, ಭಕ್ತಿದಲ್ಲಿ ಅಂಶುದ್ಧ ಮುತ್ಯನಲ್ಲಿ ತಾರತಮ್ಯ ಯಾವುದು ಇಲ್ಲ, ಭೇದ ಯಾವುದು ಇಲ್ಲ.
ಹೌದು. ಹೌದು.
ಕನಬಾಯಿಗೆ ಯಾಕೆ ಕುಡಿಬೇಕಾಗಿತ್ತು ಅನ್ನೋದು ಇದ್ರ ಹಿಂದೆ ಒಂದು ಕಾರಣ ಅದ.
ಹೌದು ಹೌದು.
ಅದು ನೀ ಕೇಳು, ಮುಂದಿನ ಸಂಧಿಗೆ ಹೇಳುತ್ತೆ.
ಹೌದು.
ವಿಷಯ ಬಹಳ ಮಾತಾಡಬಾರದು. ಅದಕ್ಕೆ ಇಲ್ಲಿ ಒಂದು ಮಾತದ, ಮಾವ ಕೇಳ್ತಾಳ ಕೊಂತುಬಾಯಿ ತಡ ಮಾಡಿ ಹೋಗಿ, ನಾ ದುಡ್ದಿದ ಕಲ್ಲಲ್ಲಿಲ್ಲ, ಮುಳ್ಳಲ್ಲಿಲ್ಲ, ಮಳೆಯಲ್ಲಿಲ್ಲ, ಗಾಳಿಯಲ್ಲಿಲ್ಲ, ಚಳಿಯಲ್ಲಿಲ್ಲ, ಮಧ್ಯರಾತ್ರಿ ಒಳಗೆ ಬಂದು ಪಂಚಾರ್ತಿ ಹಚ್ಕೊಂಡು ಹನ್ನೆರಡು ವರ್ಷ ನೀನು ಭಕ್ತಿ ಮಾಡಿದ, ಒಂದೇ ದಿನ ಭಕ್ತಿಗಾಗಿ ಆ ಫಲ ಕಡಿ, ನನಗೆ ಆ ಫಲನೇ ಬೇಕು ಮಾವ.
ಹಾ ಹಾ. ಹೌದು. ಹೌದು.
ಅವಾಗ ಒಮ್ಮೆ ಕೊಟ್ಟದ ಫಲ ಹೊಳ್ಳಿ ಸಿಗಂಗಿಲ್ಲ ಕೊಂತುಬಾಯಿ, ಮತ್ತಾನಾರಿ ಬೇಡ ಕೊಡುತ್ತ, ನನಗೇನೋ ಬೇಡ.
ಹೌದು.
ಕೊಂತುಬಾಯಿ ಇಡೀ ಸಿದ್ಧಟಿಗೆ ಒಳಗೆ ಕೈಲಾಸದಿಂದ ನಾ ಯಾನ ಪಲ್ಲಕ್ಕಿ ಪದವಿ ತಂದಿದ್ದು ನೋಡು, ಆ ಪಲ್ಲಕ್ಕಿ ಪದವಿ ನಿನಗೆ ಕೊಡುತ್ತ.
ಹೌದು. ಹೌದು. ಹೌದು ಹೌದು.
ನೆಲ್ಲಕ್ಕಿ ಬಾನಾಗಲಿ, ಸೂರ್ಯಚಂದ್ರ ಇರುವವರೆಗೆ, ನೆಲವಂದ ಗಂಗೆ ಹರಿಯವರೆಗೆ ಸತ್ಯ ಧರ್ಮರ ಸತ್ಯ ಸಿದ್ಧರ ಜೊತೆ ಪಲ್ಲಕ್ಕಿಯಾಗ ಕೂತು ಸಿದ್ಧಡಿ ಮಾಡಿ ಹೋಗಿ ನಿನಗೆ ಆಶೀರ್ವಾದ ಅದ.
ಹೌದು ಹೌದು.
ಅವಾಗ ಕೊಂತುಬಾಯಿ ಎತ್ತಳ, ನನಗೆ ನಾ ಇದ್ರ ಕಾಲಾಗ ದುಡ್ದಿಲ್ಲ, ನಾ ಯಾನ ಬೇಡಿದ ಅದೇ ನನಗೆ ಬೇಕು. ಅವಾಗ ದುಃಖ ಮಾಡೋದು ನೋಡಿ ಅಂಶದ ಮತ್ತೆ ಅತ್ತನ, ನಿನಗೆ ನೆಲ್ಲಕ್ಕಿ ಬಾನ ಪಲ್ಲಕ್ಕಿ ಪದವಿ ಎಲ್ಲನೇ ನಿನಗದ, ನೀ ನೀ ಮಾಡೋದು ಭಕ್ತಿದ ಸಮರ್ಥ್ಯ ನೋಡಿ ನಾ ಕೊಟ್ಟಿದೆ. ಕೊಂತುಬಾಯಿ ಹುಟ್ಟಿದ ಮಗ ಹದಿಮೂರು ಹಿಂದಾಗ ಧರ್ಮರ ಮನ್ಯಾಗ ಮಗ ಹುಟ್ಟಿ ಬರುತ್ತಾನ.
ಹೌದು.
ಯಾರು ಹುಟ್ಟಿಲಿ? ಕನಬಾಯಿ ಹುಟ್ಟಿಲಿ.
ಹೌದು.
ಹುಟ್ಟಿದ ಮಗ ಹದಿಮೂರು ದಿನದಾಗ ನಿನ್ನ ಕೈವಾಸ ಮಾಡ್ತ ಧರ್ಮದ ಕಟ್ಟಿ ಮ್ಯಾಗ ಕೊಂತಿ ಕುಮಾರಿ ವೀರ ಮಲಕಾರ ಸಿದ್ಧತೆ ಜಗತ್ತದಾಗ ಸಿದ್ಧಟಿಗಿಡ್ತಾ ಹೋಗಿ ನಿನಗೆ ಆಶೀರ್ವಾದ ಆಗಲಿ.
ಹೌದು ಹೌದು.
ಇದು ಯಾರು ಮಾಡಿದ್ರು? ಇದ್ರ ಹಿನ್ನೆಲೆ ತಾಕತ್ತೇನು?
ಹಾ ಹಾ.
ಭಕ್ತಿದ ತಾಕತ್ತ.
ಹೌದು.
ಜಗತ್ತದಾಗ ಕೊಂತಿ ಕುಮಾರಿ ವೀರಮಲಕಾರ ಸಿದ್ಧ ತಿಳ ಅನ್ಬೇಕಂದ್ರೆ ಸಾಮಾನ್ಯ ಅಲ್ಲ. ಅಂಶುದ್ಧ ಮುತ್ತಂದೆ ಪ್ರತಿ ಅವತಾರ ನನ್ನ ಕೊಂತಾದೇವಿ ಮಗ ಆತರ ವಿನಾ ಕನಬಾಯಿ ಮಗ ಅನ್ನಂಗಿಲ್ಲ.
ಹೌದು.
ಜಗತ್ತದಾಗ ಏನತ್ತಾರ?
ಹಾ ಹಾ.
ಕೊಂತಿ ಕುಮಾರಿ ವೀರಮಲಕಾರ ಸಿದ್ಧ ಅತ್ತಾರ ವಿನಃ ಕನಬಾಯಿ ಮಗ ಅನ್ನಂಗಿಲ್ಲ.
ಹೌದು ಹೌದು.
ಅದಕ್ಕೆ ಯಾವ ರೀತಿಯಿಂದ ನನ್ನ ಕೊಂತಾದೇವಿಯ ಭಕ್ತಿ ಮಾಡಿದಳು?
ಮಲ್ಕಾರ ಸಿದ್ಧಗಂದ್ರ ಕೊಂತಿ ಕುಮಾರಿ ಕಿಲ್ಲರ್ ಮೈಸೂತ ಬಂದನು ಇಜ್ಜಲ ಕೆರಿ. ಕದನರ ಮಗುಳ ಕಾಲ್ ಕೆದರಿ ಬರ್ತಿತ್ತು. ಕದನರ ಮಗುಳ ಕಾಲ್ ಕೆದರಿ ಬರತಿತ್ತು, ಓಡಾಡಿ ಹೊಡಿತಿತ್ತು ಡರಿ ಡರಿ. ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ. ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ.
ತಾಯಿ ತಂದೆ ಉಪದ ಸತ್ಯ ನಡೆದು ಕಲಿರೆ, ಶಿವನಾಮವನ್ನೇ ನುಡಿರೆ. ಸತ್ಯ ನಡೆದು ಕಲಿರೆ, ಗುರುನಾಮವನ್ನೇ ನುಡಿರೆ.
ಅಮಸಿದ ಇಳದಾನು ಮುಮ್ಮೆಟ್ಟಗಿರಿ, ಅವನದಿಂದ ಪಾವನ ಇತ್ತೋ ಈ ಧ್ವರಿ. ಅಮಸಿದ್ದ ಏ ಅಮಸಿದ್ದ ಇಳದಾನು ಮುಮ್ಮೆಟ್ಟಗಿರಿ, ಅವನದಿಂದ ಪಾವನ ಇತ್ತೋ ಈ ಧ್ವರಿ. ಗುರುವ ಮದಗೊಂಡಿಗ ಕೈ ಮಾಡಿ ತಿಳಿಸ್ಯಾರ. ಯಾ ಮನಮೆ ಮದಗೊಂಡಿಗ ಕೈ ಮಾಡಿ ತಿಳಿಸ್ಯಾರ. ಮಸಿಗೊಮ್ಮ ಜಾತರೆ ಜಾತರೆ ನೀವು ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ.
ತಾಯಿ ತಂದೆ ಉಪವಾಸ ಕೊಂದಿರಿ, ಸತ್ಯ ನಡೆದ ಕಲಿರೆ, ಶಿವನಾಮವನ್ನು ನುಡಿರೆ. ಸತ್ಯ ನಡೆದ ಕಲಿರೆ, ಗುರುನಾಮದಲ್ಲಿ ನುಡಿರೆ.
ಅವರು ತಲೆಯ ಸುತ್ತಿ ಅಡ್ತಮ್ರ ಕುದಿಗೊತ್ತಿ, ಅಡ್ತಮ್ರ ಕುದಿಗೊತ್ತಿ, ಅಡ್ತಮ್ರ ಕುದಿಗೊತ್ತಿ.
ಅಡತಮ್ರ ಕುತ್ತಿಗೊತ್ತಿ.
ಅವರ ತಲೆಯ ಸುತ್ತಿ ಅಡ್ತಮ್ರ ಕುದಿಗೊತ್ತಿ, ತಾಯಿ ತಂದೆ ಉಪವಾಸಕ್ಕೊಂದಿರಿ. ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದ ಕಲಿರಿ, ಗುರುನಾಮದಲ್ಲಿ ದುಡಿರಿ.
ಅಮ್ರ ಜಾನಿ ಸತ್ಯ ಅಡ್ತಮ್ರ ಕುತ್ತಿಗೊತ್ತಿ. ತಾಯಿ ತಂದೆ ಉಪವಾಸ ಕೊಂದಿರಿ, ಸತ್ಯ ನಡೆದ ಕಲಿರೆ, ಗುರುನಾಮವನ್ನು ನುಡಿರೆ. ಸತ್ಯ ನಡೆದ ಕಲಿರೆ, ಗುರುನಾಮವನ್ನು ನುಡಿರೆ. ಆ ಆ.